ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಒಂಥರ ಡಿಫ್ರೆಂಟಾಗಿ ಜಾಮೂನ್ ಮಾಡ್ತಾಯಿದ್ದೀವಿ ನೋಡಿ. ಜಾಮೂನ್ ಪ್ಯಾಕೆಟ್ ಇಲ್ದೇ ಯಾವ ರೀತಿ ಜಾಮೂನ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೇವೆ ರೀ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇನ್ನು ತಡ ಯಾಕೆ ಫ್ರೆಂಡ್ಸ್, ನೋಡಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಗುಲಾಬ್ ಜಾಮೂನ್ ಸೇಮ್ ಗುಲಾಬ್ ಜಾಮೂನ್ ಕಂಡಂಗೆ ಕಾಣ್ತಾ ಇದ್ದಾವೆ. ಆದ್ರೆ ನಾವು ಗುಲಾಬ್ ಜಾಮೂನ್ ಹಿಟ್ಟಿಂದ ಗು ಜಾಮೂನ್ ಮಾಡಿಲ್ರಿ. ನೋಡಿ, ಈ ರೀತಿ ಬ್ರೆಡ್ಡಿಂದ ಮಾಡಿದೇವೆ ರೀ. ನಾವು ಪೌಂಡ್ ಬ್ರೆಡ್ಡಲ್ಲಿ ಒಂದು ಹದಿನೈದು ಪೌಂಡ್ ಬ್ರೆಡ್ ಪೀಸ್ ತೊಗೊಂಡಿದ್ದೀವಿ. ಈ ರೀತಿ ಸೈಡ್ ಇರೋವಂಥದ್ದು ತಗೊಂಡಿದ್ದೀವಿ ನೋಡಿ. ಸೈಡ್ ಇರೋಂಥ ತಗೊಂಬಿಟ್ಟು ಒಂದು ಬೌಲಿಗೆ ಒಂದು ಸ್ವಲ್ಪ ಈ ರೀತಿ ಪೀಸ್ ಮಾಡಿ ಹಾಕೋಬೇಕು ನೋಡಿ. ಈ ರೀತಿ ಸ್ವಲ್ಪ ಪೀಸ್ ಮಾಡಿ ಹಾಕೋಬೇಕು. ನಾವು ಮಾಡ್ತಾ ಇರೋದು ಇವತ್ತು ಬ್ರೆಡ್ಡಿಂದ ಜಾಮೂನ್ ರೀ. ಈ ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ. ಈಗ ಅದನ್ನ ಈ ರೀತಿ ನೋಡಿ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಪೌಡ್ರ್ ಮಾಡ್ಕೊಂಡ್ಮೇಲೆ ಇದನ್ನು ಈಗ ಒಂದು ಜಾಮೂನ್ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಲು ಹಾಕಿಬಿಟ್ಟು, ಜಾಸ್ತಿ ಹಾಲು ಒಂದೇ ಸರಿಗೆ ಹಾಕೋಣಕ್ಕೆ ಹೋಗ್ಬಿಡಿ. ಸ್ವಲ್ಪ ಸ್ವಲ್ಪನ ಹಾಕೊಂಡ್ಬಿಟ್ಟು ಅದು ಎಷ್ಟು ಹಿಡಿಯುತ್ತೆ ಹಾಲು ಅಷ್ಟೇ ಹಾಕೊಂಡ್ಬಿಟ್ಟು ಕಲಿಸ್ಕೋಬೇಕು ನೋಡಿ. ಈ ರೀತಿ ಸ್ವಲ್ಪ ಸ್ವಲ್ಪನ ಹಾಲು ಸೇರಿಸ್ಕೊಂಡ್ಬಿಟ್ಟು ಕಲಿಸ್ಕೋಬೇಕು ನೋಡಿ. ಈ ಹದ ಇರಬೇಕಿಟ್ಟು, ನೀವು ಮತ್ತೆ ಎಕ್ಸ್ಟ್ರಾ ಹಾಲು ಹಾಕೋಣಕ್ಕೆ ಹೋಗ್ಬಿಡಿ. ನೋಡಿ, ಈ ರೀತಿ ಕಲಸಿ ಒಂದು ಹತ್ತು ನಿಮಿಷ ಬಿಡ್ತಾಯಿದ್ದೀವಿ ನಾವು. ಈಗ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲ್ ಸಕ್ಕರೆ ತೊಗೊಂಡಿದ್ದೀವಿ, ಒಂದು ಗ್ಲಾಸ್ ನೀರು ಹಾಕೊಳಕತ್ತಿದ್ದೀವಿ ನೋಡಿ. ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀವಿ ನಾವು. ಇವಾಗ ಸ್ಟವ್ ಹಚ್ಚಿಬಿಟ್ಟು ಚೆನ್ನಾಗಿ ಸಕ್ಕರೆ ಪಾಕ ಕುದೀತಾ ಇದೆ. ಇದೇನು ಪಾಕ ಬರೋ ಅವಶ್ಯಕತೆ ಇಲ್ಲ ನೋಡಿ. ಇಷ್ಟು ಪಾಕ ಕುದ್ರೆ ಸಾಕಾಗುತ್ತೆ. ಚೆನ್ನಾಗಿ ಕುದಿಸ್ಕೋಬೇಕು. ಏಲಕ್ಕಿ ಪುಡಿ ಕೂಡ ಕುಟ್ಟಿಬಿಟ್ಟು ಹಾಕ್ಕೊಂಡಿದ್ದೀವಿ. ಈಗ ಜಾಮೂನ್ ಮಾಡ್ಕೊಳ್ಳೋಣ ನೋಡಿ. ಒಂದು ಗೋಲಿ ಟೈಪ್ ಮಾಡ್ಕೋಬೇಕು ಜಾಮೂನು. ಇಷ್ಟಿಷ್ಟೇ ಮಾಡ್ತಾಯಿದ್ದೀವಿ ನೋಡಿ ನಾವು. ಈ ರೀತಿ ರೌಂಡ್ ಶೇಪಿಗೆ ಬರ್ಬೇಕು ನೋಡಿರಿ, ಚೆನ್ನಾಗಿ ಬರಬೇಕು ರೌಂಡ್ ಶೇಪಿಗೆ. ಇಲ್ಲಿ ಎಣ್ಣೆ ಕೂಡ ಕಾಯಕ್ಕೆ ಇಟ್ಟಿದ್ದೀವಿ. ಜಾಮೂನು ಉಂಡೆಗಳನ್ನ ನಿಧಾನಕ್ಕೆ ಒಂದೊಂದಾಗಿ ಬಿಟ್ಕೋಬೇಕು ನೋಡಿರಿ. ಜಾಮೂನು ಫ್ರೈ ಮಾಡುವಾಗ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ರಿ ಗ್ಯಾಸ್ನ, ಜಾಸ್ತಿ ಫ್ರೈ ಮಾಡ್ಕೋಬೇಡ ಬೇಡ್ರಿ. ಸ್ವಲ್ಪ ಹಿಂಗೆ ತಿರುಗಿಸ್ತಾ ತಿರುಗಿಸ್ತಾ ಫ್ರೈ ಮಾಡ್ಕೋಬೇಕು. ಎಲ್ಲ ಕಡೆಗಿನ ಜಾಮೂನು ಚೆನ್ನಾಗಿ ಬೇಯುತ್ತೆ ನೋಡಿರಿ. ಎಷ್ಟು ಕಲರ್ ಚೆನ್ನಾಗಿ ಬಂದೈತಿ. ಸೇಮ್ ಜಾಮೂನ್ ಹಿಟ್ಟಿಂದ ಮಾಡೇವ ಅನ್ನೋ ಥರ ಕಾಣ್ತೈತೆ ನೋಡಿರಿ. ಬ್ರೆಡ್ಡಿಂದ ಮಾಡಿರೋದಂತಂದರೆ ಯಾರು ನಂಬೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ತಕ್ಕೋಬೇಕು. ಇಷ್ಟು ಫ್ರೈ ಆದ ತಕ್ಷಣ ತೆಗೆದುಬಿಡೋಣ. ಮತ್ತೊಂದು ಟ್ರಿಪ್ಪು ಅದೇ ಥರ ನಾವು ಹಾಕ್ಕೊಂಡಿದ್ದೀವಿ ನೋಡಿ. ಇದು ಕೂಡ ಅದೇ ಥರ ನಾವು ಫ್ರೈ ಮಾಡ್ಕೊತೀವಿ ರೀ.
ನೋಡಿ ಎಷ್ಟು ಚೆನ್ನಾಗಿ ಬಂತೈತೆ ಅಂತ ಹೇಳ್ಬಿಟ್ಟು. ಇದು ಕೂಡ ಇಷ್ಟೇ ಫ್ರೈ ಮಾಡ್ಕೋಬೇಕ್ರಿ, ಜಾಸ್ತಿನೂ ಫ್ರೈ ಮಾಡ್ಕೋಬಾರ್ದು, ಇದಕ್ಕಿಂತ ಕಮ್ಮಿನೂ ಫ್ರೈ ಮಾಡ್ಕೋಬಾರ್ದು. ಇವಾಗ ನಾವು ಉಗುರು ಬೆಚ್ಚಗಿದೆ ಪಾಕ ಅದರಲ್ಲಿ ಸೇರಿಸ್ಕೊತಿದ್ದೀವಿ ನೋಡಿ. ಸೇರಿಸ್ಕೊಂಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬಿಡ್ಬೇಕ್ರಿ ಇದು. ನನಗೆ ಬಿಟ್ಟರೆ ಅದು ಪಾಕ ಕುಡಿದ್ಬಿಟ್ಟು ಇನ್ನೊಂದು ಸ್ವಲ್ಪ ಡಬಲ್ ಸೈಜ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ನಾವೀಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ ಯಾವುದೇ ರೀತಿ ಒಡೆಯಲ್ಲ ಮತ್ತು ಬಿಟ್ಕೊಳ್ಳಲ್ಲ ಜಾಮೂನು ಎಣ್ಣೆಲಿ ಕರಿಯುವಾಗಾದ್ರೆ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.